ಭಾರತದಲ್ಲಿ ಕ್ರಿಕೆಟ್ ಬರೀ ಆಟವಲ್ಲ, ಅದೊಂದು ಧರ್ಮ. ಅಭಿಮಾನಿಗಳು ಕ್ರಿಕೆಟರ್ಗಳನ್ನ ದೇವರಂತೆ ಆರಾಧಿಸ್ತಾರೆ. ಆಟಗಾರರು ಪ್ರತಿ ಸರಣಿಗೂ ಮುನ್ನ ತಮ್ಮಿಷ್ಟದ ದೇವರ ಆಶೀರ್ವಾದ ಪಡೆದುಕೊಂಡು ಬರ್ತಾರೆ. ಗೆದ್ದ ನಂತರ ದೇವರ ಮುಂದೆ ಕಪ್ಪಿಟ್ಟು ಹರಕೆ ಸಲ್ಲಿಸ್ತಾರೆ. ಇನ್ನು ಕೆಲ ಆಟಗಾರರು ಮೈದಾನದಲ್ಲೇ ದೇವರ ಧ್ಯಾನ ಮಾಡ್ತಾರೆ. ಆಸ್ಟ್ರೇಲಿಯಾ ವಿರುದ್ಧದ ಸರಣಿ ಒಂದರಲ್ಲಿ ಕೊಹ್ಲಿ ಓಂ ನಮಃ ಶಿವಾಯ ಮಂತ್ರ ಜಪಿಸಿದ್ರು. ಈ ಶಿವಮಂತ್ರ ಕೊಹ್ಲಿಗೆ ಏಕಾಗ್ರತೆ ಸಾಧಿಸಲು ನೆರವಾಗಿತ್ತು. ಇದರಿಂದ ಕೊಹ್ಲಿ ಕಾಂಗಾರು ನಾಡಿನಲ್ಲಿ 4 ಸೆಂಚುರಿ ಸಿಡಿಸಿದ್ರು. ಈಗ ರಿಷಬ್ ಪಂತ್ ಕೂಡ ಕೊಹ್ಲಿ ಹಾದಿಯಲ್ಲಿ ನಡೆದಿದ್ದಾರೆ. 632 ದಿನಗಳ ಬಳಿಕ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ನೀಡಿದ ಪಂತ್ ಕಮ್ಬ್ಯಾಕ್ ಪಂದ್ಯದಲ್ಲೇ ಅಬ್ಬರಿಸಿದ್ದಾರೆ. ಬಾಂಗ್ಲಾದೇಶ ವಿರುದ್ಧದ ಮೊದಲ ಟೆಸ್ಟ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಭರ್ಜರಿ ಶತಕ ಸಿಡಿಸಿದ್ದಾರೆ. ಆ ಮೂಲಕ ತಾವು ಕಮ್ಬ್ಯಾಕ್ ಕಿಂಗ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಇನ್ನು ಪಂತ್ ಪಂದ್ಯದ ವೇಳೆ ತಮ್ಮ ದೈವ ಭಕ್ತಿಯನ್ನ ಸಾರಿದ್ರು. ಲಂಚ್ ಮುಗಿಸಿ ಕ್ರೀಸ್ಗಿಳಿಯುವ ಮುನ್ನ ತಮ್ಮ ಬ್ಯಾಟ್ಗೆ ಕೈ ಮುಗಿದು ನಮಸ್ಕರಿಸಿದ್ರು. ಪಂತ್ರ ಈ ನಡೆಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಪಂತ್ ಕ್ರೀಸ್ನಲ್ಲಿದ್ರೆ ಅಭಿಮಾನಿಗಳಿಗೆ ಮನರಂಜನೆ ಫಿಕ್ಸ್. ಎದುರಾಳಿ ಆಟಗಾರರ ಕಾಲೆಳೆಯೋದ್ರಲ್ಲಿ, ವಿಕೆಟ್ ಹಿಂದೆ ನಿಂತು ಬ್ಯಾಟ್ಸ್ಮನ್ಗಳಿಗೆ ಕಾಟ ಕೊಡೋದ್ರಲ್ಲಿ ಪಂತ್ ಪಂಟರ್. ಆದ್ರೀಗ ಒಂದು ಸ್ಟೆಪ್ ಮುಂದೆ ಹೋಗಿ ಬ್ಯಾಟಿಂಗ್ ವೇಳೆ ತಾವೇ ಬಾಂಗ್ಲಾದೇಶ ಫೀಲ್ಡಿಂಗ್ ಸೆಟ್ ಮಾಡಿದ್ದಾರೆ. ಇದನ್ನ ನೋಡಿ ಫ್ಯಾನ್ಸ್ ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಇನ್ನು ದುಲೀಪ್ ಟ್ರೋಫಿಯಲ್ಲೂ ಪಂತ್ ಇಂಥದ್ದೇ ಕೆಲಸ ಮಾಡಿದ್ರು. ಬೆಂಗಳೂರಿನಲ್ಲಿ ಇಂಡಿಯಾ ಎ ಮತ್ತು ಇಂಡಿಯಾ ಬಿ ತಂಡ ನಡುವೆ ಮ್ಯಾಚ್ ನಡೆದಿತ್ತು. ಮ್ಯಾಚ್ನ ನಾಲ್ಕನೇ ದಿನ ಇಂಡಿಯಾ ಎ ಟೀಮ್ ಹಡಲ್ ನಡೆಸಿತ್ತು. ಪಂದ್ಯದ ಗೇಮ್ ಪ್ಲಾನ್ ಬಗ್ಗೆ ನಾಯಕ ಶುಭ್ಮನ್ ಗಿಲ್ ಆಟಗಾರರಿಗೆ ತಿಳಿಸುತ್ತಿದ್ರು. ಈ ವೇಳೆ ಇಂಡಿಯಾ ಬಿ ಪರ ಆಡ್ತಿದ್ದ ಪಂತ್ ಕೂಡ ಮೀಟಿಂಗಿಗೆ ಎಂಟ್ರಿ ನೀಡಿ ಶಾಕ್ ನೀಡಿದ್ರು. ಇನ್ನು ಇದೇ ಪಂದ್ಯದಲ್ಲಿ ಪಂತ್ ಕುಲ್ದೀಪ್ ಬ್ಯಾಟಿಂಗ್ ಮಾಡುವಾಗ ಸುಮ್ಮನಿರದ ಪಂತ್, ಎಲ್ಲರೂ ಮುಂದೆ ಬನ್ನಿ, ಈಗ ಸಿಂಗಲ್ ತಕೋತಾನೆ ಅಂತ ಛೇಡಿಸಿದ್ರು. ಆಗ ಕುಲ್ದೀಪ್ ನಾನು ತೆಗೆದುಕೊಳ್ಳೋದಿಲ್ಲ ಅಂದ್ರು. ಅಷ್ಟಕ್ಕೆ ಸುಮ್ಮನಾಗದ ಪಂತ್, ನೀನು ನಿನ್ನ ಅಮ್ಮನ ಮೇಲೆ ಆಣೆ ಮಾಡಿ ಹೇಳು, ತಗೊಳ್ಳಲ್ಲ ಅಂತ ಕೇಳಿದ್ರು. ಇವರಿಬ್ಬರ ಈ ಸಂಭಾಷಣೆ ಮ್ಯಾಚ್ ವೀಕ್ಷಿಸುತ್ತಿದ್ದವರಿಗೆ ಸಖತ್ ಮಜಾ ನೀಡಿತು. ಒಟ್ನಲ್ಲಿ ಪಂತ್ರಂತಹ ಆಟಗಾರ ತಂಡದಲ್ಲಿದ್ರೆ ನಗುವಿಗೆ ಬರವೇ ಇರೋದಿಲ್ಲ. ಅಭಿಮಾನಿಗಳಿಗೆ ಎಂಟರ್ಟೈನ್ಮೆಂಟ್ ಮಿಸ್ಸೇ ಇಲ್ಲ. ಇನ್ನು ಬಾಂಗ್ಲಾದೇಶ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಪಂಜಾಬ್ ಪುತ್ತರ್ ಶುಭ್ಮನ್ ಗಿಲ್ ಭರ್ಜರಿ ಶತಕ ಸಿಡಿಸಿದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಫೇಲ್ ಆದರೂ ಎರಡನೇ ಇನ್ನಿಂಗ್ಸ್ನಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ್ದಾರೆ. ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರ ನೀಡಿದ್ದಾರೆ. ಈ ಶತಕದೊಂದಿಗೆ WTCಯಲ್ಲಿ ಭಾರತದ ಪರ ಅತ್ಯಧಿಕ ಶತಕ ಸಿಡಿಸಿದ ಪಟ್ಟಿಯಲ್ಲಿ ಗಿಲ್ ಎರಡನೇ ಸ್ಥಾನಕ್ಕೇರಿದ್ರು. ರನ್ ಮಷೀನ್ ವಿರಾಟ್ ಕೊಹ್ಲಿಯನ್ನ ಹಿಂದಿಕ್ಕಿದ್ರು. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಕೊಹ್ಲಿ 62 ಇನ್ನಿಂಗ್ಸ್ಗಳಿಂದ 4 ಶತಕ ಬಾರಿಸಿದ್ರೆ ಗಿಲ್ 48 ಇನ್ನಿಂಗ್ಸ್ಗಳಿಂದ 5 ಶತಕ ದಾಖಲಿಸಿದ್ದಾರೆ. ಈ ಪಟ್ಟಿಯಲ್ಲಿ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮೊದಲ ಸ್ಥಾನದಲ್ಲಿದ್ದಾರೆ. ಹಿಟ್ಮ್ಯಾನ್ 56 ಇನ್ನಿಂಗ್ಸ್ಗಳಿಂದ 9 ಸೆಂಚುರಿ ಸಿಡಿಸಿದ್ದಾರೆ. ಭಾರತೀಯ ಕ್ರಿಕೆಟ್ನ ಫ್ಯೂಚರ್ ಸೂಪರ್ ಸ್ಟಾರ್ ಎನಿಸಿಕೊಂಡಿರುವ ಗಿಲ್ 26 ವರ್ಷ ವಯಸ್ಸಿನಲ್ಲೇ 12 ಶತಕದ ಒಡೆಯರಾಗಿದ್ದಾರೆ. ಇನ್ನು 2022ರಿಂದ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕ ದಾಖಲಿಸಿದ ಆಟಗಾರರ ಪಟ್ಟಿಯಲ್ಲಿ ಗಿಲ್ ನಂಬರ್ 1 ಸ್ಥಾನದಲ್ಲಿದ್ದಾರೆ. ಆದರೆ ಇದೇ ವರ್ಷ ನಡೆದ ಇಂಗ್ಲೆಂಡ್ ವಿರುದ್ಧದ ಸರಣಿಯ ಎರಡನೇ ಟೆಸ್ಟ್ವರೆಗೂ ಗಿಲ್ ಮೂರನೇ ಕ್ರಮಾಂಕದಲ್ಲಿ ಫ್ಲಾಪ್ ಶೋ ನೀಡಿದ್ರು. 7 ಇನ್ನಿಂಗ್ಸ್ಗಳಿಂದ 22.70 ಸರಾಸರಿಯಲ್ಲಿ ಕೇವಲ 223 ರನ್ ಗಳಿಸಿದ್ರು. ಒಂದೇ ಒಂದು ಹಾಫ್ ಸೆಂಚುರಿ ಇರಲಿಲ್ಲ. ಆದರೆ ಆ ನಂತರ ಗಿಲ್ ಫಿನಿಕ್ಸ್ನಂತೆ ಎದ್ದು ಬಂದಿದ್ದಾರೆ. 9 ಇನ್ನಿಂಗ್ಸ್ಗಳಿಂದ 78.28ರ ಸರಾಸರಿಯಲ್ಲಿ 548 ರನ್ ಕಲೆ ಹಾಕಿದ್ದಾರೆ. ಇದರಲ್ಲಿ 3 ಶತಕ ಮತ್ತು 2 ಅರ್ಧ ಶತಕ ಸೇರಿವೆ. ಅದೇನೇ ಇರಲಿ, ಮುಂದಿನ ಇನ್ನಿಂಗ್ಸ್ಗಳಲ್ಲೂ ಗಿಲ್ ಇದೇ ಪ್ರದರ್ಶನ ನೀಡಲಿ. ಮೂರನೇ ಕ್ರಮಾಂಕದಲ್ಲಿ ರಾಹುಲ್ ದ್ರಾವಿಡ್, ಚೇತೇಶ್ವರ್ ಪುಜಾರರಂತೆ ಮಿಂಚಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.